ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋ ಆಗ್ತಾ ಇರೋದು ಅಂದರೆ ವ್ಲಾಗು, ಒಂದೇ ವ್ಲಾಗಲ್ಲಿ ಏನೇನು ಅಡುಗೆ ಮಾಡಿದ್ದೀನಿ ಅಂತ ಹೇಳಿ ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ವಿಡಿಯೋ ನೋಡಿ. ಏನೇನು ಅಡುಗೆ ಇದೆ, ಎಷ್ಟಿದೆ, ಎಲ್ಲ ಅಡುಗೆನೂ ಒಂದೇ ವ್ಲಾಗಲ್ಲಿ ಆಗ್ತಾ ಇರೋದು ನಾನು ವಿಡಿಯೋನ. ನೀವು ಒಂದ್ಸಲ ನೋಡಿ ಯಾವ ರೀತಿ ಮಾಡ್ತೀನಿ ನಾನು ಯಾವ ಥರ ಅಂತ ಹೇಳ್ಬಿಟ್ಟು ನೀವು ಕೊನೆವರೆಗೂ ವಿಡಿಯೋ ನೋಡಿ. ಹಂಗೆ ಹೊಸಬ್ರ ನೋಡಿ ನನ್ನ ವಿಡಿಯೋ ನೋಡ್ತಾ ಇದ್ರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವಾಗ ಫಸ್ಟು ಏನಪ್ಪ ಅಂತಂದರೆ ನಾನು ಮಟನ್ ಸಾಂಬಾರು ಮಾಡೋದಕ್ಕೆ ಅಂತ ಹೇಳಿ ಮಟನ್ ತೊಗೊಂಡು ಬಂದಿದ್ರು. ಅದಕ್ಕೆ ಫಸ್ಟು ಮಟನ್ ತೊಳ್ಕೊಂಬರೋಣ ಅಂತ ಹೇಳಿ ಮಟನ್ ತೊಳ್ಕೊಳೋದಕ್ಕೆ ಅಂತ ಹಾಕ್ಕೊತಾ ಇದ್ದೀನಿ. ಏನಪ್ಪ ಅಂತಂದರೆ ಮಟನ್ನೆಲ್ಲ ಮೇನು ತೊಳೆಯೋದೇ ಒಂದು ದೊಡ್ಡ ರಿಸ್ಕ್ ಆಗೋಗುತ್ತೆ. ಯಾಕಂದರೆ ನೀಟಾಗಿ ಸ್ಮೆಲ್ಲೆಲ್ಲ ಹೋಗೋ ರೀತಿ ಚೆನ್ನಾಗಿ ತೊಳ್ಕೊಬೇಕು. ಅದಕ್ಕೆ ಇವಾಗ ಸ್ವಲ್ಪ ನಾನು ಅರಿಶಿನನೂ ಕೂಡ ಹಾಕ್ಕೊಂಡು ತೊಳ್ಕೊಬೇಕು. ನೀಟಾಗಿ ಅರಿಶಿನ ಎಲ್ಲ ಹಾಕಿ ತೊಳಿಬೇಕು. ಕೈಮನು ಕೂಡ ತಂದಿದ್ರು, ಕೈಮನು ಕೂಡ ಯಾವ ರೀತಿ ತೊಳಿತೀನಿ ಅಂತ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಅಂದರೆ ಮಟನ್ ಎಲ್ಲ ಒಂದಕ್ಕೊಂದೆಲ್ಲ ಒಂದು ಸ್ವಲ್ಪ ಕಟ್ ಮಾಡುವಾಗ ಏನಂದರೆ ಫುಲ್ಲು ಬಿಡಿ ಬಿಡಿ ಕಟ್ ಮಾಡಿರಲ್ಲ. ನಾವೇನು ಮಾಡಬೇಕು ಅಂತಂದರೆ ಸ್ವಲ್ಪ ಇಲ್ಲ ಕಟ್ ಮಾಡಬೇಕು, ಇಲ್ಲ ಅಂತಂದರೆ ಎಲ್ಲ ನಾವು ಒಂದೊಂದು ಚಿಕ್ಕ ಚಿಕ್ಕ ಪೀಸ್ ನಾವು ಕಿಟ್ ಕಟ್ ಮಾಡ್ಕೋಬೇಕು. ಯಾಕಂದರೆ ಅವರು ಕಟ್ ಮಾಡಿರ್ತಾರೆ, ಅಂದರೆ ಸ್ವಲ್ಪ ಇದು ಮಾಡಿರ್ತಾರೆ. ಹಂಗಾಗಿ ನೋಡಿಕೊಂಡು ನಾವೇ ಕಟ್ ಮಾಡಿಕೊಂಡು ಎತ್ಕೊಂಡು ಒಂದು ಮೂರರಿಂದ ಎರಡರಿಂದ ಮೂರು ಸಲ ತೊಳ್ಕೊಂಡ್ರು ಸಾಕಾಗುತ್ತೆ. ಅರಿಶಿನ ಹಾಕ್ಕೊಂಡು ಒಟ್ಟಿನಲ್ಲಿ ಚೆನ್ನಾಗಿ ಅದು ರಕ್ತ ಥರ ಹೋಗೋದು ಎಲ್ಲ ಕಡಿಮೆ ಆಗಬೇಕು, ಆ ಥರ ಅಲ್ಲಿವರೆಗೂ ತೊಳ್ಕೊಬೇಕು. ಚೆನ್ನಾಗಿ ತೊಳ್ಕೊಂಬಿಡ್ಬೇಕು. ಅರಿಶಿನ ಹಾಕೊಂಡು ತೊಳೆಯೋದ್ರಿಂದ ಬೇಗ ಒಂಥರ ಚೆನ್ನಾಗಿ ಸ್ಮೆಲ್ಲೆಲ್ಲ ಆ ಥರ ಎಲ್ಲ ಹೋಗುತ್ತೆ. ಹಂಗಾಗಿ ನೋಡಿ ಇವಾಗ ನಾನು ಮಟನ್ನ ತೊಳ್ಕೊಂಡೆ. ಇನ್ನು ಕೈಮಾ ತೊಳ್ಕೊಬೇಕು, ಜೊತೆಗೆ ಇನ್ನು ಚಿಕನ್ ತೊಳ್ಕೊಬೇಕು. ಈ ಫಸ್ಟು ಯಾವ್ದಾವ್ದು ಮಾಡ್ತೀವೋ ಅದನ್ನು ತೊಳ್ಕೊಂಬಿಡೋಣ ಅಂತ ಹೇಳಿ ತೊಳ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಮಟನ್ ತೊಳ್ಕೊಂಡಿದ್ದೀನಿ. ಇನ್ನು ಚಿಕನ್ನು ತಂದಿಲ್ಲ, ಇನ್ನು ತರಬೇಕು, ತೊಗೊಂಡು ಬರ್ತೀನಿ. ಈಗ ಅದು ತೊಳೆದಿಟ್ಟಿದ್ದಾಯ್ತು. ಈಗ ಮಟನ್ ಸಾಂಬಾರಿಗೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನೂ ಕೂಡ ಹಚ್ಕೊಂಡ್ಬಿಡ್ತಾ ಇದ್ದೀನಿ ಇವಾಗಲೇ. ಅಂದರೆ ಎಲ್ಲ ಒಂದೊಂದು ಒಂದೊಂದನ್ನು ಕೂಡ ಹಚ್ಕೊಂಡು ಮಾಡ್ಕೊಳ್ಬೇಕಲ್ಲ, ಹಂಗಾಗಿ ನಾನು ಇವಾಗ ಈರುಳ್ಳಿ ಹಚ್ಕೋತಾ ಇದ್ದೀನಿ. ಏನಪ್ಪ ಅಂತಂದರೆ ಇಷ್ಟು ಈರುಳ್ಳಿನೂ ಹಚ್ಕೋತಾ ಇರೋದು ಸಾಂಬಾರಿಗೆ ಜೊತೆಗೆ ಕೈ ಮುಕ್ಕೆ. ಕೈ ಮುಕ್ಕೆ ಎರಡು ಪಾಟ್ಗೆ ಬೇಕಾಗುತ್ತೆ. ಅದು ಕೈಮಾ ಗ್ರೇವಿಗೂ ಬೇಕಾಗುತ್ತೆ, ಕೈಮಾ ಒಳಗಡೆ ಹಾಕೊಂಡು ರುಬ್ತೀವಲ್ಲ ಆ ಮಸಾಲೆಗೂ ಕೂಡ ಈರುಳ್ಳಿ ಬೇಕಾಗುತ್ತೆ. ಹಂಗಾಗಿ ನಾನು ಎರಡಕ್ಕೂ ಆಗೋ ಹಾಗೆ ಒಟ್ಟಿಗೆ ಹಚ್ಕೊಂಡ್ಬಿಡ್ತೀನಿ. ನಾನು ಚಿಕನ್ಗೆ ಈರುಳ್ಳಿ ಹಾಕ್ತಾ ಇಲ್ಲ, ಯಾಕಂದರೆ ನಾನು ಮಾಡ್ತಾ ಇರೋದು ಚಿಲ್ಲಿ ಚಿಕನ್ ಮಾಡ್ತಾ ಇದ್ದೀನಿ ಇವತ್ತು. ಹಂಗಾಗಿ ನಾನೇನು ಚಿಕನ್ಗೇನು ಹಾಕ್ತಾ ಇಲ್ಲ ಈರುಳ್ಳಿ. ಅದಕ್ಕೇನು ಈರುಳ್ಳಿ ಬೇ ಇದೆಲ್ಲ ಏನು ಬೇಡವೇ ಬೇಡ, ಈರುಳ್ಳಿನೇ ಬೇಕಿಲ್ಲ ಅದಕ್ಕೆ. ತುಂಬ ಸಿಂಪಲಾಗಿ ನಾನು ಮಾಡ್ತಾ ಇರೋದು ಚಿಲ್ಲಿ ಚಿಕನ್ನು. ಯಾಕಂದರೆ ಚಿಲ್ಲಿ ಚಿಕನ್ದು ಅದೆಲ್ಲ ವಿಡಿಯೋ ಅಂದರೆ ಇದ್ರ ಮಟನ್ದು ಮತ್ತು ಕೈ ಮುದ್ದು ವಿಡಿಯೋ ಎಲ್ಲ ನಿಮ್ಗಿನ್ನ ಡೀಟೇಲಾಗಿ ವಿಡಿಯೋ ಬೇಕು ಅಂತ ಅಂದರೆ, ನೀಟಾಗಿ ಪರ್ಫೆಕ್ಟ್ ವಿಡಿಯೋನು ಬೇಕು ಅಂತ ಅನ್ಸಿದ್ರೆ ನಿಮಗೆ ಇನ್ನು ಯೂಟ್ಯೂಬಲ್ಲಿ ಹಿಂದಿನ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ. ಎಲ್ಲವೂ ಬೇಕಾದ್ರೆ ಸರ್ಚ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಯಾವ ಯಾವ ಥರ ಮಾಡ್ತೀನಿ, ಎಷ್ಟೆಷ್ಟಕ್ಕೆ ಅಂತೇಳಿ ಮೆಜರ್ಮೆಂಟ್ ಪ್ರಕಾರ.
ಮಾಡ್ತೀನಿ. ನೋಡಿ, ನಾನು ಈರುಳ್ಳಿ ಕೂಡ ಎಲ್ಲವನ್ನು ಕೂಡ ಹಚ್ಚಿ ಇಟ್ಕೊಂಡಿದ್ದೀನಿ. ಹಚ್ಚಿಟ್ಕೊಂಡು ಅಲ್ಲಿ ಐಟಮ್ಗಳು ಏನೇನು ಬೇಕು ಎಲ್ಲದಕ್ಕೂ ಅಂತ ಹೇಳ್ಬಿಟ್ಟು ಜೋಡಿಸಿ ಅಲ್ಲೇ ಇಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ ತೊಗೊಂಡು ನಾನು ಇವಾಗ ಫಸ್ಟ್ ಮಟನ್ ಸಾಂಬಾರನ್ನ ಮಾಡ್ಕೊಂಬಿಡ್ತೀನಿ. ಮಟನ್ ಸಾಂಬಾರು ಮಾಡೋದೇನು ಬೇಗ ಆಗುತ್ತೆ, ಯಾಕಂದರೆ ಇನ್ನೇನು ಮಸಾಲೆ ಎಲ್ಲ ರುಬ್ಬಾಕೋದು, ಕೂಗ್ಸೋದು ಅಂದರೆ ಕೈಮಾ ಒಂದು ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಮಾಮೂಲಿ ಮಾಡ್ಕೊಳ್ಬೋದು, ಅದು ಏನಂತ ಏನು ರಿಸ್ಕ್ ಏನು ಅನಿಸಲ್ಲ. ಈಸಿ ಮಾಡೋದಕ್ಕೆ ಅಂತಂದರೆ ಮಾಡೋ ಮೆಥಡಲ್ಲಿ ನೋಡ್ಕೊಂಡು ನಿಧಾನವಾಗಿ ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ, ಇವಾಗೆಲ್ಲ ಒಟ್ಟಿಗೆ ಹಾಕ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಇಷ್ಟು ಈರುಳ್ಳಿ ಬೇಕಾಗುತ್ತೆ, ಯಾಕಂದರೆ ಮಟನ್ ಒಂದು ಕೆ ಜಿ ಮಟನ್ಗೆ ನಾನು ಮಾಡ್ತಾ ಇರೋದು ಸಾಂಬಾರು. ಒಂದು ಕೆ ಜಿ ಮಟನ್ ಇದೆ, ಕೈಮಾ ಅರ್ಧ ಕೆ ಜಿ ಇದೆ, ಅದಕ್ಕೂ ಸೇರಿಸಿ ಹಚ್ಚಿಟ್ಕೊಂಡಿದ್ದೀನಿ. ಇನ್ನೂ ಬೇಕು ಅನ್ಸೋರು ಇನ್ನೊಂದು ಎರಡು ಈರುಳ್ಳಿನ ಹಚ್ಚಿ ಹಾಕ್ಕೊಳ್ಳಿ. ನಾನು ಇವಾಗ ನೋಡಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ಮಟನ್ನಲ್ಲಿ ಚರ್ಬಿ ಬರುತ್ತಲ್ಲ, ಅದು ಕೊಬ್ಬಿನಾಂಶ, ಅದು ಕಡಿಮೆನೇ ಹಾಕ್ಸಿರೋದು. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಸಿದ್ದೀನಿ. ಅದು ಆ ಕೊಬ್ಬನ್ನ ಜಾಸ್ತಿ ಹಾಕ್ಸಲ್ಲ ಅದನ್ನು. ಹಂಗಾಗಿ ನಾನು ಮಾಮೂಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿ ಕೂಡ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಹಾಕಿದಾದ್ಮೇಲೆ ಇವಾಗ ನಾನು ಮಟನ್ನ ಅದರಲ್ಲಿ ಅದು ಫ್ರೈ ಮಾಡಿಕೊಂಡು ಮಟನ್ ಹಾಕ್ಕೊಳ್ತೀನಿ. ನೋಡಿ, ನೀರೆಲ್ಲ ಸೋರಿಸ್ಕೊಂಡು ಮಟನ್ ಹಾಕ್ಕೋಬೇಕು. ಹೀಗೆ ಫುಲ್ಲು ನೀರಿನ ಅಂಶ ಸಮೇತ ಹಾಕೋಕ್ಕೆ ಹೋಗ್ಬಾರ್ದು. ನೋಡಿ, ಮಟನ್ನು ಕೂಡ ಹಾಕ್ಕೊಂಡಿದ್ದೀನಿ, ಒಂದು ಕೆ ಜಿ ಮಟನ್ನು. ಇವಾಗ ನೋಡಿ ತಿರುಗಿಸ್ಕೋಬೇಕು. ಮಟನ್ ಹಾಕಿದ ತಕ್ಷಣ ನೀಟಾಗಿ ತಿರುಗಿಸ್ಬೇಕು. ನೋಡಿ, ತಿರುಗಿಸ್ಕೋತಾ ಇದ್ದೀನಿ. ಏನಪ್ಪ ಅಂತಂದರೆ ಈಗ ಮಟನ್ ಸಾಂಬಾರನ್ನೆಲ್ಲ ಮಾಡುವಾಗ ನಾವು ಈಗ ಅಡುಗೆ ಎಲ್ಲ ಇದನ್ನು ರೆಡಿ ಮಾಡ್ಕೋತಾ ಇರ್ತೀನಲ್ಲ, ಹಾಗೇನೆ ಬಿಸಿ ನೀರನ್ನು ಕೂಡ ಒಂದು ಕಡೆ ಕಾಯಕ್ಕೆ ಇಟ್ಕೊಂಡ್ಬಿಡ್ಬೇಕು. ಬಿಸಿ ನೀರು ಹಾಕ್ಕೊಂಡ್ರೆ ಚೆನ್ನಾಗಿ ಬೇಗ ಆಗುತ್ತೆ ಅಡುಗೆನೂ ಕೂಡ. ಇವಾಗ ನೋಡಿ, ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಇವಾಗಲೇ ಮಟನ್ಗೆ ಉಪ್ಪು ಹಾಕ್ಕೊಂಡ್ಬಿಡ್ತೀನಿ ನಾನು. ನೋಡ್ತಾ ಇದ್ದೀರಲ್ಲ, ಮಟನ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಸಾಂಬಾರಿಗೆ ಇವಾಗಲೇ ಮಟನ್ಗೆ ಉಪ್ಪು ಹಾಕ್ಬಿಟ್ರೆ ಮಟನ್ನು ಉಪ್ಪೆಲ್ಲ ಚೆನ್ನಾಗಿ ಇಳ್ಕೊಂಡಿರುತ್ತೆ. ಇಲ್ಲ ಅಂತಂದರೆ ಸಪ್ಪೆ ಸಪ್ಪೆ ಥರ ಇರುತ್ತೆ ಮಟನ್ನು. ಅದಕ್ಕೋಸ್ಕರ ನೋಡ್ತಾ ಇದ್ದೀರಲ್ಲ, ಈಗ ಉಪ್ಪು ಹಾಕಿದ ಮೇಲೂ ಕೂಡ ಒಂದ್ಸಲ ಚೆನ್ನಾಗಿ ತಿರುಗಿಸ್ಕೋಬೇಕಾಗತ್ತೆ. ಇವಾಗ ನಾನು ಒಂದು ಮಸಾಲೆಗಳನ್ನೆಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ. ಎಲ್ಲ ಜಾರಿಗೆ ಖಾರ ರುಬ್ಕೋಬೇಕಲ್ಲ, ಅದಕ್ಕೆ ಇವಾಗ ರೆಡಿ ಮಾಡ್ಕೋತೀನಿ.
ಈ ಒಂದು ಜಾರ್ ತೊಗೊಂಡು ಜಾರ್ ತೊಳ್ಕೊಂಬಿಟ್ಟು ಇವಾಗೆಲ್ಲ ಹಾಕ್ಕೊಳ್ತೀನಿ. ಈರುಳ್ಳಿ ನೋಡಿ, ಈರುಳ್ಳಿ ನೋಡಿಕೊಂಡು ಎಷ್ಟು ಬೇಕು ಈ ಮಟನ್ ಸಾಂಬಾರಿಗೆ ನಮಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಂಡ್ಬಿಡ್ತೀನಿ. ಇನ್ನು ಎರಡಕ್ಕೂ ಐಟಮ್ಗೆ ಬೇಕಲ್ಲ, ಅದಕ್ಕೋಸ್ಕರ ಇನ್ನಷ್ಟು ಉಳಿಸ್ಕೊಂಡಿದ್ದೀನಿ. ಹಂಗೂ ಶಾರ್ಟೇಜ್ ಅನ್ಸಿದ್ರೆ ಇನ್ನೂ ಒಂದು ಅಥವಾ ಎರಡು ಹಚ್ಚಿ ಹಾಕ್ಕೊಂಡ್ರೆ ಆಗುತ್ತೆ. ಮೇನ್ ಮಟನ್ ಸಾಂಬಾರಿಗೆ ಜಾಸ್ತಿ ಬೇಕು ಅಷ್ಟು ಹಾಕ್ಕೊಂಬಿಟ್ಟಿದ್ದೀನಿ. ಎಷ್ಟು ಹಾಕ್ಕೊಂಡಿದ್ದೀನಿ ಈಗ ನಾನು ಮಾಮೂಲಿ ಅಂತಂದರೆ ಒಂದು ಮೂರು ಈರುಳ್ಳಿ ಅಷ್ಟು ಹಾಕ್ಕೊಂಡಿದ್ದೀನಿ. ಮೀಡಿಯಮ್ಮು ಈರುಳ್ಳಿನಲ್ಲಿ ಒಂದು ಮೂರು ಈರುಳ್ಳಿ ಅಷ್ಟು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರಲ್ಲ, ಸ್ವಲ್ಪ ಅರಿಶಿನ ಹಾಕ್ಕೋಬೇಕು, ಜೊತೆಗೆ ಸ್ವಲ್ಪ ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು ಫಸ್ಟೇ. ಎಲ್ಲ ಅದೇ ಕಟ್ ಮಾಡಿಕೊಂಡು ತೊಳೆದ್ಬಿಟ್ಟು ಇಟ್ಕೊಂಬಿಟ್ಟಿರ್ತೀನಿ. ಇವಾಗ ನಾನು ಬೆಳ್ಳುಳ್ಳಿನೂ ಅಷ್ಟೇ ಫಸ್ಟೇ ಸುಲಿದಿಟ್ಕೊಂಬಿಟ್ಟಿದ್ದೀನಿ. ಎಲ್ಲದಕ್ಕೂ ಬೇಕು, ಈಗ ಚಿಕನ್ಗೂ ಬೇಕು, ಚಿಕನ್ ಪೆಪ್ಪರ್ ಎಲ್ಲ ಸಾರಿ ಇದು ಚಿಲ್ಲಿ ಚಿಕನ್ ಮಾಡ್ತಾ ಇರೋದು ಅದಕ್ಕೂ ಬೇಕು. ಹಂಗಾಗಿ ಎಲ್ಲದಕ್ಕೂ ಬೇಕಲ್ಲ ಮಟನ್ಗೆ ಕೈಮಕ್ಕೆ ಅಂತೇಳಿ ಅದು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಪುದೀನ ಎರಡೂ ಇಟ್ಕೊಂಬಿಟ್ಟಿದ್ದೀನಿ ಒಟ್ಟಿಗೆನೆ. ನೋಡಿ, ಮೆಣಸಿನ್ಕಾಯಿ ಪುಡಿ ಹಾಕ್ತಾಯಿದ್ದೀನಿ ನಾನು. ಒಂದು ಚಿಕ್ಕ ಸ್ಪೂನ್ ಅಲ್ವಾ, ಅದಕ್ಕೆ ಒಂದೆರಡು ಎರಡೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಎರಡೂವರೆನೂ ಆಗಿರಲ್ಲ, ನಾನು ಹಾಕ್ಕೊಳ್ಳೋದು ಮಾಮೂಲಿ ಒಂದು ಸ್ಪೂನಷ್ಟು ಆಗುತ್ತೆ. ಮೆಣಸು ಕೂಡ ಹಾಕ್ಕೊಳ್ತೀನಿ, ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು. ಇನ್ನೇನು ಅಷ್ಟೇ, ಇನ್ನೇನು ಹಾಕಲ್ಲ. ಧನಿಯಾ ಪುಡಿ ಒಂದು ಹಾಕ್ಕೊಳ್ತೀನಿ. ಅದಕ್ಕೆ ಚಕ್ಕೆ ಲವಂಗ ಎರಡನ್ನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಧನಿಯಾ ಪುಡಿನೂ ಹಾಕ್ಕೊಂಬಿಡ್ತೀನಿ. ನೀವು ದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಬಳಸ್ತೀರಾ, ನೀವು ಮಾಮೂಲಿ ಮನೆಯಲ್ಲೇ ಶುಂಠಿ ಬೆಳ್ಳುಳ್ಳಿ ರೆಡಿ ಮಾಡ್ಕೊಂಡು ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಅಂದರೆ ಚೆನ್ನಾಗೂ ಕೂಡ ಬರುತ್ತೆ, ಟೇಸ್ಟೆಲ್ಲ ಚೆನ್ನಾಗಿ ಬರುತ್ತೆ. ಅಂದರೆ ಉಪ್ಪು, ಅದಕ್ಕೆ ಉಪ್ಪಿನಂಶ ಸ್ವಲ್ಪ ಬೇರೆ ಇರುತ್ತೆ, ಹಂಗಾಗಿ ಸ್ವಲ್ಪ ಅಷ್ಟು ಸರಿ ಅನಿಸಲ್ಲ. ನೀವು ಅದಕ್ಕೆ ಏನು ಮಾಡಬೇಕು ಅಂತಂದರೆ ನೀವೇ ಶುಂಠಿ ಬೆಳ್ಳುಳ್ಳಿ ಎಲ್ಲ ನೀವೇ ಸುಲಿದಿಟ್ಕೊಂಡು ಮನೆಯಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನೋಡಿ, ಇವಾಗ ಇಷ್ಟನ್ನು ಕೂಡ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಕಾಯಿ ಟೊಮೊಟೊ ಕಾಯಿ ಕಾಯಿ ತುರ್ಕೊಂಡಿಲ್ಲ, ಕಾಯಿ ತುರ್ಕೊಂಡು ಕಾಯಿ ಟೊಮೊಟೊನು ಕೂಡ ಇಟ್ಕೊಬೇಕು. ಅದು ಫಸ್ಟ್ ಏನಿಲ್ಲ ಅಂದರೆ ಈ ಮಸಾಲೆಗಳ್ನಲ್ವ ಫಸ್ಟ್ ಹಾಕೋದು, ಹಂಗಾಗಿ ನಾನು ಇನ್ನೂ ಮಾಡ್ಕೊಂಡಿಲ್ಲ, ಅದು ಮಾಡ್ಕೋತೀನಿ. ನೋಡ್ತಾ ಇದ್ದೀರಲ್ಲ, ಮಟನ್ನೆಲ್ಲ ನೀರು ಬಿಟ್ಕೊಂಡೈತೆ. ಅದು ನೀರೆಲ್ಲ ಡ್ರೈ ಆಗೋವರೆಗೂ ನಾವು ಮಸಾಲೆ ಎಲ್ಲ ರುಬ್ಬಾಕಕ್ಕೆ ಹೋಗ್ಬಾರ್ದು. ಅದಕ್ಕೋಸ್ಕರನೇ ಫಸ್ಟ್ ಮಟನ್ನ ನಾವು ತೊಳೆದು ಒಗ್ಗರಣೆಗೆ ಹಾಕೊಂಡ್ಬಿಟ್ರೆ ಮಟನ್ನೆಲ್ಲ ನೀರು ಡ್ರೈ ಆಗೋವಷ್ಟರಲ್ಲಿ ನಾವು ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಬೋದು. ಮಸಾಲೆಗೆಲ್ಲ ಹಾಕ್ಕೊಂಡು ಐಟಮ್ ಎಲ್ಲ ಹಾಕ್ಕೊಂಡು ಆಮೇಲೆ ಬೇಕಿದ್ರೆ ನಾವು ಕಾಯಿ ತುರ್ಕೊಳಕ್ಕೆ ಸರಿಯಾಗುತ್ತೆ, ಟೈಮ್ ಇರುತ್ತಲ್ಲ ಅವಾಗ. ಈಗ ಮಸಾಲ ಫ್ರೈ ಆಗೋವಷ್ಟರಲ್ಲಿ ನಾವು ಕಾಯಿ ಟೊಮೊಟೊ ರುಬ್ಕೊಳ್ಬೋದು. ನೋಡ್ತಾ ಇದ್ರಲ್ಲ, ಈಗ ನೀರೆಲ್ಲ ಮಟನ್ದು ನೀರು ಡ್ರೈ ಆದಮೇಲೆ ಅದಕ್ಕೆ ಇವಾಗ ನಾನು ಜಾರಲ್ಲಿ ನೀರು ಹಾಕ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟು ಹಾಕ್ತೀನಿ. ಅದರೊಳಗಡೆ ಸ್ವಲ್ಪ ಶೇಕ್ ಬಳಿ.
ಈಗ ನಾವೇನು ಮಾಡ್ಬೋದು, ಈಗ ನೋಡಿ ನೀರನ್ನು ಕೂಡ ಅದರಲ್ಲಿ ಹಾಕ್ಬಿಡ್ತೀನಿ. ಹಾಕ್ಕೊಂಡು ಇವಾಗ ನಾನು ಇನ್ನು ನೀರು ಮಸಾಲೆ ಎಲ್ಲ ಅಂಟ್ಕೊಂಡಿರುತ್ತಲ್ಲ ಅಂತ ಹೇಳಿಬಿಟ್ಟು ಅದರಲ್ಲಿರೋ ನೀರಿನ ಅಂಶ, ಅದರಲ್ಲಿರೋ ಮಸಾಲೆ ಎಲ್ಲ ನೀರು ಹಾಕ್ಬಿಟ್ಟು ಅದರಲ್ಲಿ ಹಾಕ್ಬಿಟ್ರೆ ಸರಿ ಹೋಗುತ್ತೆ. ನೋಡಿ ಹೀಗೆ. ಇನ್ನು ನೆಕ್ಸ್ಟ್ ನೀರೆಲ್ಲ ಹಾಕಿದಾದಮೇಲೆ ಕಾಯಿ ಟೊಮೊಟೊನು ಕೂಡ ಕಾಯಿ ತುರ್ಕೊಂಡಿದ್ದೆ. ಕಾಯಿ ತುರ್ಕೊಂಡಿದ್ದಾದಮೇಲೆ ಅದಕ್ಕೆ ರುಬ್ಕೊಂಬಿಟ್ಟು ರುಬ್ಬಣ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಕಾಯಿ ಟೊಮೊಟೊ ಎಲ್ಲ ರುಬ್ಕೋತಾ ಇದ್ದೀನಿ ನೋಡಿ. ರುಬ್ಕೊಂಡಾದ್ಮೇಲೆ ನಾನು ಇವಾಗ ಅದಕ್ಕೆ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ನಾನು ಹೆಂಚಿಟ್ಕೊಂಡು ಚಪಾತಿ ಮಾಡೋಣ ಅಂತ ಹೇಳಿ ಚಪಾತಿಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಅಷ್ಟರಲ್ಲಿ ಮಟನ್ ಸಾಂಬಾರಿಗೆ ಅಂತ ಹೇಳಿ ಮಾಡ್ಕೊತಾ ಇದ್ದೀನಲ್ಲ, ಮಸಾಲೆ ಕಾಯಿ ಟೊಮೊಟೊ ರುಬ್ಬಿಟ್ಟಿದ್ದೆ. ಎಷ್ಟು ಹಾಕಿದ್ದೀನಿ ಅಂತಂದರೆ ಮಾಮೂಲಿ ಒಂದು ಚಿಕ್ಕ ಹೋಳು ಅರ್ಧ ಹೋಳು ಕಾಯಿ ಹಾಕಿದ್ದೀನಿ. ಚಿಕ್ಕ ಚಿಕ್ಕದು ಎರಡು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ರುಬ್ಬಿ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಇನ್ನೂ ಫುಲ್ಲು ಡೀಟೇಲ್ ವಿಡಿಯೋ ಬೇಕು ಅಂತ ಅನಿಸಿದ್ರೆ ನಿಮಗೆ ನಾನು ಹೇಳಿದ್ದೀನಲ್ಲ, ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ನನ್ನ ವಿಡಿಯೋದಲ್ಲಿ ಇದ್ದೆ, ನೋಡಿಕೊಂಡು ನೀವು ಕೂಡ ಮಾಡ್ಕೊಳ್ಳಿ. ಒಂದು ಕಡೆ ನಾನು ಏನು ಮಾಡಿದ್ದೀನಿ ಅಂತಂದರೆ ಮಟನ್ ಸಾಂಬಾರ್ಗೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಬಿಸಿ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಕಾಯ್ದು ಆರಿದೆ. ಅಷ್ಟರಲ್ಲಿ ಇದು ಕಾಯಿ ಟೊಮೊಟೊ ಮಸಾಲೆ ಎಲ್ಲ ಫುಲ್ಲು ಉಪ್ಪು ಖಾರ ಎಲ್ಲ ಅಂಟು ಹಾಗೆ ಮಟನ್ಗೆಲ್ಲ ಅಂಟು ಹಾಗೆ ಬೇಯಬೇಕು, ಚೆನ್ನಾಗಿ ಬೇಯ್ಕೋಬೇಕು. ಬೇಯೋವರೆಗೂ ಕೂಡ ನಾವು ನೀರನ್ನ ಹಾಕ್ಕೋಬಾರ್ದು, ಆಮೇಲೆ ಹಾಕ್ಕೋಬೇಕು. ನೋಡ್ತಾ ಇದ್ರಲ್ಲ ಈಗ ಹಂಗೆ ನಾನು ಚಪಾತಿ ಈ ಥರ ಮಾಡೋದು. ಚಪಾತಿಗೆ ಸ್ವಲ್ಪ ಲಟ್ಟಿಸ್ಬಿಟ್ಟು ಆಮೇಲೆ ಅದಕ್ಕೆ ಸೆಂಟ್ರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡಿಕೊಂಡು ಹರ್ಕೊಂಡು ಚಪಾತಿ ಬೇಯಿಸ್ಕೊಳ್ತೀನಿ ನಾನು. ನಾವು ಈ ಥರ ಮಾಡೋದು, ಒಬ್ಬೊಬ್ಬರು ಒಂದೊಂದು ರೀತಿ ಅಂತ ಮಾಡ್ತಾರೆ ಅನಿಸುತ್ತೆ. ನಾನು ಈ ಥರ ಮಾಡ್ತಾಯಿದ್ದೀನಿ. ನಾವೆಲ್ಲ ನಮ್ಮ ಮನೆಯಲ್ಲಿ ನಾವೆಲ್ಲರೂ ಇದೇ ಥರನೇ ಮಾಡೋದು ನೋಡಿ. ಹಾಗೆ ಒಂದು ಕಡೆ ಕಾಫಿಗೆ ಅಂತ ಹೇಳಿ ಹಾಲು ಇಟ್ಕೋತಾ ಇದ್ದೀನಿ, ಹಾಲು ಇಟ್ಕೊಂಡಿದ್ದೀನಿ. ಹಾಲು ಕೂಡ ಕಾಯ್ತಾ ಐತೆ, ಕಾಫಿ ಮಾಡೋಣ ಅಂತ ಹೇಳಿ ನಾನು ಇಟ್ಕೊಂಡೆ. ನೋಡಿದ್ರಲ್ಲ ಚಪಾತಿ ಆಯಿತು, ಈಗ ಬೇಯಿಸ್ತಾ ಇದ್ದೀನಿ. ಅಂದರೆ ಈ ಥರ ನೋಡಿ, ಈಗ ಒಂದು ಕಡೆ ಇಟ್ಕೊಂಡು ಒಂದು ಕಡೆ ಬಿಸಿ ನೀರನ್ನೆಲ್ಲ ಇಟ್ಕೊಂಡು ಈ ಕಡೆ ಈ ಥರ ಮಾಡ್ಕೋತಾ ಇದ್ದರೆ ಬೇಗ ಬೇಗ ಕೂಡ ಕೆಲಸ ಆಗುತ್ತೆ. ಹಾಗಾಗಿ ನೋಡಿ ಇವಾಗ ಮಟನ್ಗೆ ಇದು ಮಸಾಲೆ ಇದು ಹಾಕಿದ್ದೀನಲ್ಲ, ಕಾಯಿ ಟೊಮೊಟೊ ಎಲ್ಲ ಹಾಕಿದ್ನಲ್ಲ, ಅದೆಲ್ಲ ಕೂಡ ನೋಡಿ ಬೇಯಿ ಬೆಂದಿದೆ. ನೋಡ್ತಾ ಇದ್ದೀರಲ್ಲ, ಎಲ್ಲ ನೀಟಾಗಿ ಕುದ್ದಿದೆ, ಇವಾಗ ಕುದ್ದಿರುತ್ತೆ.
ನೋಡಿ ಹಂಗೆ ಅಷ್ಟರಲ್ಲಿ ಇನ್ನೂ ಸ್ವಲ್ಪ ಕುದಿಬೇಕು, ಯಾಕಂದರೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಬೇಕದು. ಎಣ್ಣೆ ಹಾಕ್ಕೊಂಡು ಚಪಾತಿ ಬೇಯಿಸ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಹಂಗೆ ಒಂದು ಇನ್ನೊಂದು ಕಡೆ ಹಾಲು ಕೂಡ ಕಾಯ್ತು. ಅಷ್ಟು ಅದಕ್ಕೆ ಕಾಫಿ ಮಾಡಿಕೊಂಡು, ಕಾಫಿ ಮಾಡೋದು ಎಲ್ರಿಗೂ ಗೊತ್ತೇ ಇದೆ, ನಾನು ಈ ಥರ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ ತಿಳಿಸಿ. ನಾನು ಹಂಗೆ ಹಾಲು ಇನ್ನೇನು ಕಾಯ್ತು ಇನ್ನೇನು ಉಕ್ತು ಅನ್ನೋವಾಗಲೇ ನಾನು ಸಕ್ಕರೆ ಕಾಫಿ ಪುಡಿ ಹಾಕ್ಬಿಟ್ಟು ಸೋಸ್ಕೊಂಡ್ಬಿಡ್ತೀನಿ. ಹಾಲು ಕಾದು ಇನ್ನೇನು ಮುಕ್ಕಾಲು ಪರ್ಸೆಂಟ್ ಇನ್ನೇನು ಈಗ ಉಕ್ಕುತ್ತೆ ಅನ್ನೋವಾಗ ನಾನು ಆ ಆ ಥರ ಮಾಡ್ಕೊಳ್ಳೋದು. ನೋಡಿ ಇವಾಗ ಹಂಗೇ ನೀರು ಈಗ ಟೊಮೊಟೊ ಕಾಯಿ ಕೂಡ ಎಲ್ಲ ಬೆಂದಿದೆ ಅಲ್ವಾ, ಅದಕ್ಕೆ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಅದನ್ನು ನೋಡಿಕೊಂಡು ನಾವು ಕ್ಯಾಪ್ ಕ್ಲೋಸ್ ಮಾಡಬೇಕು. ಅಷ್ಟರಲ್ಲಿ ಕೂಡ ಚಪಾತಿ ಕೂಡ ಬೆಂದಿದೆ, ಅಲ್ಲೇ ಚಪಾತಿನೂ ಆಯಿತು, ಈ ಕಡೆ ಇನ್ನೇನು ಸಾಂಬಾರು ಆಯಿತು. ಇನ್ನೇನು ಅದ ನೋಡ್ಬಿಟ್ಟು ಕ್ಯಾಪ್ ಕ್ಲೋಸ್ ಮಾಡಿಕೊಂಡ್ರೆ ಅಲ್ಲಿಗೆ ನಮ್ಮದು ಮಟನ್ ಸಾಂಬಾರು ರೆಡಿ ಆಗೋಗುತ್ತೆ. ಕುಕ್ಕರ್ ಕೂಗೋದಷ್ಟೇ. ಇದು ಮಟನ್ ಸ್ವಲ್ಪ ಎಳೆ ಮಟನ್ ಆಗಿರೋದ್ರಿಂದ ಏನಪ್ಪ ಅಂತಂದರೆ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಅಷ್ಟೇ ಸಾಕಾಗುತ್ತೆ. ಕೆಲವೊಬ್ಬ ಒಂದೊಂದು ಮೇಕೆದು ಮಟನ್ ಏನಪ್ಪ ಅಂತಂದರೆ ಒಂದೊಂದು ಮೂರು ನಾಲ್ಕು ಐದು ಕೂಗಿಸಿದ್ರು ಕೂಡ ಬೇಯಲ್ಲ ಅದು ಒಂದೊಂದು ಮಟನ್ನು. ಇದು ಮಾತ್ರ ಎರಡು ಕೂಗ್ಸಿದ್ರೆ ಅಷ್ಟೇ ಸಾಕು, ಬೆಂದೋಗ್ಬಿಡುತ್ತೆ. ಕದ್ರೋಗಿತ್ತು ಮಾತ್ರ, ಬೆಂದೋಗ್ಬಿಟ್ಟಿತ್ತು ಮಟನ್ ಅಂತೂ ತುಂಬ ಚೆನ್ನಾಗಿ ಬೆಂದಿತ್ತು. ನೋಡ್ತಾ ಇದ್ರಲ್ಲ, ಅದ ನೋಡಿಕೊಂಡು ಅದ ಮೀಡಿಯಮ್ ಆಗಿರಬೇಕು ಸಾಂಬಾರು. ಏನಪ್ಪ ಅಂತಂದರೆ ತೀರಾ ಗಟ್ಟಿನೂ ಇರಬಾರ್ದು, ತೀರಾ ತೆಳುವಾಗೂ ಇರೋಕೆ ಹೋಗ್ಬಾರ್ದು, ಮೀಡಿಯಮ್ ಆಗಿರಬೇಕು. ನೋಡ್ತಾ ಇದ್ರಲ್ಲ ಈ ರೀತಿಯಾಗಿದೆ. ನಾವು ಅಂದರೆ ಚರ್ಬಿ ಎಲ್ಲ ಜಾಸ್ತಿ ಇಲ್ದಿರ ಇರೋದ್ರಿಂದ ಈ ಥರ ಇದೆ. ನೋಡ್ತಾ ಇದ್ರಲ್ಲ, ನಾನು ಈ ಥರ ಮಟನ್ ಸಾಂಬಾರನ್ನ ಮಾಡೋದು. ನೋಡಿ ಮಟನ್ ಸಾಂಬಾರು ಈಗ ಅಷ್ಟು ಹದ ಮಾಡಿಕೊಂಡು ಕುಕ್ಕರ್ ಕ್ಯಾಪ್ನ ನಾನು ಇವಾಗ ಕ್ಲೋಸ್ ಮಾಡಿಕೊಂಡು ಒಂದೆರಡು ವಿಷಲ್ನ ಕೂಗಿಸ್ಕೊಂಡು ಬರ್ತೀನಿ. ಅಷ್ಟರಲ್ಲಿ ನಾನು ಅದು ಕೂಡ ಆಗುತ್ತೆ. ಈಗ ನಾನು ಚಿಕನ್ದು ಚಿಲ್ಲಿ ಚಿಕನ್ನ ಮಾಡಬೇಕಲ್ವಾ, ಅದಕ್ಕೋಸ್ಕರ ನಾನಿವಾಗ ಚಿಕನ್ಗೂ ಅಷ್ಟೇ ಅರಿಶಿನ ಹಾಕ್ಕೊಂಡು ಚಿಕನ್ನ ತೊಳ್ಕೊಂಬಿಡೋಣ ಅಂತ ಹೇಳಿ ಬಂದೆ. ಹಂಗೆ ಚಿಕನ್ನು ಕೂಡ ತೊಳ್ಕೊಂಬಿಡ್ತೀನಿ, ಚಿಲ್ಲಿ ಚಿಕನ್ ಮಾಡೋಣ ಅಂತ. ಚಿಲ್ಲಿ ಚಿಕನ್ ಅಂತೂ ತುಂಬ ಚೆನ್ನಾಗಿತ್ತು ಮಾತ್ರ, ಟೇಸ್ಟ್ ಅಂತೂ ಅಷ್ಟೇ ಚೆನ್ನಾಗಿರುತ್ತೆ, ಈಸಿ ಕೂಡ ಇದು. ಚಿಲ್ಲಿ ಚಿಕನ್ ಮಾಡೋದು ಎಷ್ಟು ಈಸಿ ಅಂತಂದರೆ ಅಷ್ಟು ಈಸಿ ಇರುತ್ತೆ. ನಿಮಗೆ ಗೊತ್ತಿಲ್ಲ, ನೀವು ಒಂದ್ಸಲ ನೀವು ನಾನು ಹಿಂದೆ ವಿಡಿಯೋ ಹಾಕಿದ್ದೀನಲ್ಲ, ಆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಈಸಿಯಾಗಿರುತ್ತೆ ಅಂತ ಹೇಳಿ. ಸುಲಭ ಕೂಡ, ಏನಂತ ಏನು ಜಾಸ್ತಿ ಏನು ಖರ್ಚೇನು ಇಲ್ಲ ಇದಕ್ಕೆ, ತುಂಬ ಬೇಗ. ಇದಕ್ಕೆ ಸೋಯಾ ಸಾಸು, ಕಾರ್ನ್ಫ್ಲೋರು ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿರು ಮೆಣಸಿನ್ಕಾಯಿ ಇಷ್ಟಿದ್ರೆ ಸಾಕು, ಇನ್ನೇನು ಬೇಡ ಇದಕ್ಕೆ. ಸೋಯಾ ಸಾಸ್ ಸ್ವಲ್ಪ ಇರಲೇಬೇಕು, ಜೊತೆಗೆ ಕಾರ್ನ್ಫ್ಲೋರ್ ಇರಬೇಕು ಅಷ್ಟೇ, ಇನ್ನೇನು ಬೇಡ. ಅಷ್ಟು ಹಾಕ್ಕೊಂಡ್ರೆ ತುಂಬ ಈಸಿಯಾಗಿ ಹೋಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರ ನೀವು ಮನೆಯಲ್ಲಿ ಮಾಡಿಕೊಂಡೇ ಹಾಕ್ಕೊಳ್ಳಿ, ಆವಾಗೇ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ಚಿಕನ್ನು ಕೂಡ ಒಂದು ಕೆ ಜಿ ಮೆಜರ್ಮೆಂಟ್ ಇದು. ನಾನು ಒಂದು ಕೆ ಜಿಗೆ ನಾನು ಮಾಡ್ತಾ ಇರೋದು. ನನಗೆ ಅಳತೆ, ನಿಮಗೆ ಅಳತೆ ನೀಟಾಗಿ ಅಳತೆ ಪ್ರಕಾರ ಗೊತ್ತಾಗಬೇಕು ಅಂತಂದರೆ ಹೇಳಿದ್ದೀನಲ್ವ, ಹಿಂದಿನ ವೀಡಿಯೋಗಳಲ್ಲೂ ಕೂಡ ಇದೆ.
ನೋಡಿ ಸರ್ಚ್ ಮಾಡ್ಕೊಳ್ಳಿ ನೀವು. ಹಂಗೆ ಹೊಸಬ್ರು ನನ್ನ ವೀಡಿಯೋ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿದ್ರಲ್ವಾ, ಚಿಕನ್ನು ಕೂಡ ತೊಳೆದಿದ್ದಾಯಿತು. ಈಗ ಏನಿದ್ರು ಕೈಮಾ ತೊಳೆಯೋದೇ ಒಂದು ದೊಡ್ಡ ಕೆಲಸ ಇವಾಗ. ಏನಪ್ಪ ಅಂತಂದರೆ ಕೈಮಾ ತೊಳೆಯೋದೇ ಒಂದು ದೊಡ್ಡ ರಿಸ್ಕ್ ಅಂತಲೇ ಹೇಳ್ಬೋದು. ನೋಡಿ, ಮಟನ್ ಹೆಂಗೋ ತೊಳೆದಿದ್ದಾಯಿತು, ಅಲ್ಲ ಮಟನ್ನು ತೊಳೆದಿದ್ದಾಯಿತು, ಚಿಕನ್ನು ತೊಳೆದಿದ್ದು ಹೆಂಗೋ ಆಗೋಯ್ತು. ಈಗ ಕೈಮಾ ತೊಳೆಯೋದೇ ಮೇನ್ ದೊಡ್ಡ ಕೆಲಸ ಇವಾಗ. ಕೈಮಾ ಏನಪ್ಪ ಅಂತಂದರೆ ಅದು ಎಲ್ಲ ಫುಲ್ಲು ಪುಡಿ ಪುಡಿ ಇರುತ್ತಲ್ವಾ, ಅದಂತೂ ಕೈಗೆ ಸಿಕ್ಕಲ್ಲೆಲ್ಲ ಓಡೋಗುತ್ತೆ. ಹಂಗಾಗಿ ಹೇಳ್ತಾ ಇದ್ದೀನಿ ನೋಡಿ, ಈ ಥರ ಪುಡಿ ಪುಡಿನೇ ಅಲ್ಲೇ ಕೈಮಾಗೆ ಅಲ್ಲೇ ಕಟ್ ಮಾಡಿಕೊಡ್ತಾರೆ. ನೋಡಿ, ಹೀಗೆ ತೊಳ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಕೈಮಾ ಹೆಂಗೆ ಪುಡಿ ಪುಡಿ ಐತೆ. ಇದೆಷ್ಟು ತೊಳೆಯೋದಂತೂ ಎಷ್ಟು ಕಷ್ಟ, ಮಾಡಿಬಿಡ್ಬೋದು, ಆದರೆ ತೊಳೆಯೋದೇ ಒಂದು ದೊಡ್ಡ ಕಷ್ಟ. ಇದು ಕೈಗೆ ಸಿಗಲ್ಲ, ಇದು ಎತ್ತಿ ಹಾಕೋದಕ್ಕೂ ಅಷ್ಟೇ ಕೈಗೆ ಸಿಕ್ಕಲ್ಲ ಅಷ್ಟು ಇದು ಇದು ಕೈಮಾ ಮಾತ್ರ. ಅಂದರೆ ಅದಕ್ಕೆ ಏನು ಮಾಡಬೇಕು ನಾವು ಕೈವ ಕೈಮಾ ತೊಳೆಯುವಾಗ ಅಂದರೆ ಸಡನ್ನಾಗಿ ತಿರುಗಿಸ್ಬಿಟ್ಟು ಬಗ್ ಬಸಿಯೋಕ್ಕೆ ಹೋಗ್ಬಾರ್ದು, ಸ್ವಲ್ಪ ಹೊತ್ತು ಬಿಡಬೇಕು. ಅವಾಗ ಮಟನ್ ಎಲ್ಲ ಹೋಗಿ ಕೆಳಗಡೆ ಕೂರುತ್ತೆ. ಆವಾಗ ಮೇಲೆ ನೀರು ಇರುತ್ತಲ್ಲ, ತಿಳಿ ಅಂಶ, ಅವಾಗ ನಿಧಾನವಾಗಿ ಕೈ ಅಡ್ಡ ಇಟ್ಕೊಂಡು ಬಸ್ಕೋಬೇಕು. ಆವಾಗ ನಿಧಾನಕ್ಕೆ ಒಂದು ಎರಡು ಸಲ ಇದೆ, ಎರಡರಿಂದ ಮೂರು ಸಲ ಈ ಥರ ಮಾಡಬೇಕು. ಆಮೇಲೆ ನಾವು ಎತ್ತಿಟ್ಕೊಬೇಕು. ಒಂದು ಪ್ಲೇಟ್ ತಗೊಂಡು ನಾವು ಮಟನ್ ಕೈಮಕ್ಕೆ ಇನ್ನು ಮಸಾಲೆ ಎಲ್ಲ ಜೋಡಿಸೋದಕ್ಕೆ ಮುಂಚೆನೇ ನಾವು ಕೈಮಾ ತೊಳೆದು ಇಟ್ಬಿಡ್ಬೇಕು. ಯಾಕಪ್ಪ ಅಂತಂದರೆ ಕೈಮಾ ಅದು ನೀರೆಲ್ಲ ಸೋರ್ಕೊಂಡು ಹೋಗಬೇಕು, ಅದಕ್ಕೋಸ್ಕರ. ನೋಡಿ, ಈ ಥರ ಎಲ್ಲ ಫುಲ್ಲು ಈ ಥರ ಹಿಂಗೆ ತೆಗೆದಿಟ್ಕೊಂಬಿಟ್ಟು ಅದಕ್ಕೆ ಏನು ಮಾಡಬೇಕು ಅಂತಂದರೆ ಒಂದು ಬೌಲ್ ತೊಗೊಂಡು ಫುಲ್ಲು ತೆಗೆದಿಟ್ಕೊಂಬಿಟ್ಟು ಒಂದು ಬೌಲ್ ತೊಗೊಂಡು ಈ ಥರ ನೋಡಿ, ಈ ಥರ ಪ್ರೆಸ್ ಮಾಡಿ ಮಾಡಿ ನೀರಿನ ಅಂಶ ಅದರೊಳಗಡೆ ಇದ್ದರೆ ಎಲ್ಲ ತೆಗಿಬೇಕು ಆಚೆಗೆ. ಇಲ್ಲ ಅಂತಂದರೆ ಕೈಮಾ ಎಲ್ಲ ಕದ್ರೋಗ್ಬಿಡುತ್ತೆ, ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಥರ ಮಾಡ್ಕೋಬೇಕು ನೀವು. ನೋಡ್ತಾ ಇದ್ದೀರಲ್ಲ, ಹೀಗೆ ಮಾಡ್ಕೊಳ್ಳಿ. ನೋಡಿ, ಅಷ್ಟರಲ್ಲಿ ಇವಾಗ ನಾನು ಅದು ಬಸ್ಯಕ್ಕೆ ಅಂತ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ನೋಡಿ ಮಟನ್ ಸಾಂಬಾರು ಕೂಡ ಕುಕ್ಕರ್ ಕೂಗಿದೆ. ನೋಡ್ತಾ ಇದ್ದೀರಲ್ವ ಹೆಂಗೆ ಅಂತ ಹೇಳಿ, ಯಾವ ರೀತಿ ಚೆನ್ನಾಗಾಗೈತೆ ಸಾಂಬಾರಂತೂ, ಕಲರ್ ಅಂತೂ ಸಖತ್ತಾಗಿತ್ತು. ನೋಡ್ತಾ ಇದ್ದೀರಲ್ಲ, ಕರೆಕ್ಟಾಗಿ ಆಗೈತೆ. ಮಟನ್ಗೆ ನಾನು ಕುಕ್ಕರ್ ಇದನ್ನು ಕೂಗ್ಸಿರೋದು ಎರಡೇ ವಿಷಲ್ ನಾನು ಕೂಗ್ಸಿರೋದು. ನೋಡಿ, ಸಾಂಬಾರು ಈ ಹದವಾಗೈತೆ, ತೀರಾ ಜಾಸ್ತಿ ಗಟ್ಟಿನೂ ಇಲ್ಲ, ತೀರಾ ತೆಳುವಾಗೂ ಇಲ್ಲ, ಈ ಥರ ಮೀಡಿಯಮ್ ಆಗಿರಬೇಕು, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇವಾಗ ನಾನು ಮಟನ್ ಸಾಂಬಾರ್ದಾಯ್ತು. ಈಗ ನಾನು ಕೈಮಾ ಮಾಡಬೇಕು. ಈರುಳ್ಳಿನ ನಾನು ಹುರಿದಿಟ್ಕೊಂಡಿರೋ ಇದ್ದೆ, ಅದನ್ನು ಕೂಡ ಉರಿಯೋ ಜಾರಿಗೆ ಹಾಕೋತಾ ಇದ್ದೀನಿ. ಏನಪ್ಪ ಇದು ಕೈಮಾ ಮಸಾಲ ನಾನು ರುಬ್ತೀನಲ್ವಾ, ಅದೇ ಮಸಾಲ ಕೈಮಾ ಉಂಡೆ ಮಾಡೋದಕ್ಕೆ ಅಂತ ಹೇಳಿ ಮಾಡ್ತಾ ಇದ್ದೀನಲ್ಲ, ಆ ಇದಕ್ಕೆ ನಾನು ಮಸಾಲ ಜೋಡಿಸ್ಕೊತಾ ಇರೋದು. ಇವಾಗ ನಾನು ಇನ್ನೊಂದು ಬೌಲ್ ಈರುಳ್ಳಿ ಬೌಲ್ ಒಳಗಡೆ ನಾನು ಮಸಾಲ ಈ ಕೈಮಾಗೆ ಗ್ರೇವಿಗೆ ನಾನು ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಟೈಮ್ ಆಗೋಯ್ತು ಅಂತ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಜಾರಿಗೆ ಉಪ್ಪು ಹಾಕೊಂಡ್ಬಿಟ್ಟು ರುಬ್ಬಕ್ಕೆ ಮಟನ್ಗೆ ಉಪ್ಪು ಸೇರ್ಕೋಬೇಕಲ್ಲ, ಹಂಗಾಗಿ ಜಾರಿಗೆ ಉಪ್ಪು ಹಾಕ್ಕೊಂಡು ಜೊತೆಗೆ ಇದು ಹಾಕೋ ಕಡಲೆ ಹಾಕ್ಕೋಬೇಕು. ಕಡಲೆ ಹಾಕ್ಕೊಂಡಿಲ್ಲ ಅಂತಂದರೆ ಕೈಮಾ ಉಂಡೆ ಎಲ್ಲ ಒಡೆದೋಗ್ಬಿಡುತ್ತೆ. ಹಂಗಾಗಿ ಧನಿಯಾ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಚಿಕ್ಕ ಸ್ಪೂನ್ ಆಗಿರೋದ್ರಿಂದ, ನೀವು ದೊಡ್ಡ ಸ್ಪೂನ್ ಆದರೆ ಒಂದರಿಂದ ಒಂದೂವರೆ ಸ್ಪೂನ್ ಸಾಕಾಗುತ್ತೆ. ಹಂಗಾಗಿ ನಾನು ಕೊತ್ತಂಬರಿ ಪುದೀನನೂ ಕೂಡ ಫಸ್ಟೇ ತೊಳೆದಿಟ್ಕೊಂಡಿದ್ದೆ ನೋಡಿ. ಅರಿಶಿನ ಕೂಡ ಹಾಕೋತಾ ಇದ್ದೀನಿ. ನಾನು ಎರಡಕ್ಕೂ ಜೋಡಿಸ್ಕೊತಾ ಇದ್ದೀನಿ. ಏನಪ್ಪ ಅಂತಂದರೆ ಹೇಳದ್ನಲ್ವಾ, ಮಸಾಲ ಗ್ರೇವಿಗೂ ಕೂಡ ಅದೇ ಕೈಮಾದು ಗ್ರೇವಿಗೂ ಕೂಡ ಕೈಮಾ ಒಳಗಡೆ ಹಾಕಿ ಮಸಾಲ ರುಬ್ತೀವಲ್ಲ ಅದಕ್ಕೂ ಕೂಡ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅಲ್ಲೇ ಟೈಮ್ ಆಯ್ತಲ್ಲ ಅಡುಗೆಗೆ ಅಂತ ಹೇಳ್ಬಿಟ್ಟು ನಾನು ಬೇಗ ಬೇಗ ಪಟ ಪಟ ಅಂತ ಮಾಡ್ಕೋತಾ ಇದ್ದೀನಿ ನೋಡಿ. ಅಂದರೆ ಏನಂತ ಏನು ರಿಸ್ಕ್ ಏನಾಗಲ್ಲ, ಈಸಿ ಕೂಡ. ನೋಡಿ, ಮೆಣಸು ಎರಡಕ್ಕೂ ಹಾಕ್ಕೊಂಡ್ಬಿಡ್ಬೇಕು. ಮೆಣಸು ಈ ಥರ ಎರಡಕ್ಕೂ ಮೆಣಸು ಹಾಕ್ಕೊಳ್ಳೋದು, ಮೆಣಸಿನ್ಕಾಯಿ ಪುಡಿನೂ ಎರಡಕ್ಕೂ ಹಾಕ್ಕೊಳ್ಳೋದು. ಇದಕ್ಕೆ ನಾನು ಕೊತ್ತಂಬರಿ ಪುದೀನ ಹಾಕಿರಲಿಲ್ಲ, ಹಾಕ್ಕೋತಾ ಇದ್ದೀನಿ. ಚಕ್ಕೆ ಲವಂಗ ಲವಂಗ ಹಾಕ್ಕೊಂಡಿರೋದು ಇವಾಗ ನಾನು. ಲವಂಗ ಹಾಕ್ಕೊಂಡು ಹಂಗೆ ಚಕ್ಕೆನೂ ಕೂಡ ಹಾಕ್ಕೋತಾ ಇದ್ದೀನಿ ಮುರಿದು ಮುರಿದು. ಟೊಮೊಟೊ, ಇದು ಕಾಯಿ ಟೊಮೊಟೊ ರುಬ್ಬೋದಕ್ಕೆ ಅಂತ ಹೇಳಿ ಟೊಮೊಟೊನ ಎರಡು ಟೊಮೊಟೊ ಹಾಕ್ಕೋತಾ ಇದ್ದೀನಿ ಗ್ರೇವಿಗೆ. ಅಂದರೆ ಒಂದು ಉಂಡೆ ಉಂಡೆನೇ ಹಾಕಕ್ಕೆ ಹೋಗ್ಬಾರ್ದು, ಒಂದು ಹೋಳು ಕುಯ್ದು ನೋಡಬೇಕು. ಯಾಕಪ್ಪ ಅಂತಂದರೆ ಮಧ್ಯ ಹುಳ ಇರ್ತವೆ, ಹಂಗಾಗಿ ನೋಡಿಕೊಂಡು ಹಾಕ್ಕೊಳ್ಬೇಕು ಟೊಮೊಟೊ ಅಂತೂ. ನೋಡಿ, ಈಗ ಎಲ್ ಎರಡನ್ನೂ ಕೂಡ ರುಬ್ಕೋತೀನಿ. ನಾನು ಇವಾಗ ರುಬ್ತಾ ಇದ್ದೀನಲ್ಲ, ಈ ಮಸಾಲಾಗೆ ನೀರನ್ನ ಜಾಸ್ತಿ ಹಾಕ್ಕೊಂಡು ರುಬ್ಬಾರ್ದು. ಜಾರ ಒಳಗಡೆ ಹಾಕಿದ್ದೀನಲ್ಲ ಅದನ್ನು ಜಾಸ್ತಿ ಇದನ್ನು ಹಾಕ್ಕೋಬಾರ್ದು. ಮಸಾಲ ಎಲ್ಲ ನೀರು ಜಾಸ್ತಿ ಹಾಕ್ಕೊಳ್ಬಾರ್ದು. ಮಸಾಲ ತೆಳ್ಳಗಾಗ್ಬಿಟ್ರೆ ಕೈಮಾ ಕರೆಕ್ಟಾಗಿ ಆಗಲ್ಲ, ಒಡೆದೋಗ್ಬಿಡುತ್ತೆ. ಹಾಗಾಗಿ ನೋಡಿಕೊಂಡು ಹಾಕ್ಕೋಬೇಕು ನೀರನ್ನ ಕೈಮಾ ರುಬ್ಬೋದಕ್ಕೆ. ನೋಡಿ, ಹಂಗೆ ಒಗ್ಗರಣೆಗೆ ಎಷ್ಟು ಬೇಕು ನೋಡಿಕೊಂಡು ಎಣ್ಣೆ ಹಾಕ್ಕೋತೀನಿ. ಅಂದರೆ ಏನಂತಪ್ಪ ಅಂತಂದರೆ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳೋದು, ಅಂದರೆ ಒಂದು ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊಳ್ತೀನಿ. ಯಾಕಪ್ಪ ಅಂತಂದರೆ ಅದರಲ್ಲಿ ಚರ್ಬಿ ಅಂಶ ಎಲ್ಲ ಜಾಸ್ತಿ ಹಾಕ್ಸಿಲ್ಲ, ಚರ್ಬಿ ಇಲ್ಲ ಅಂದರೆ ಬರುತ್ತಲ್ಲ ನೆಣ ಆ ಥರ, ಅಂದರೆ ಕೊಬ್ಬಿನ ಅಂಶ ಹಾಕ್ಸಿಲ್ಲ ಅದನ್ನು. ಒಬ್ಬೊಬ್ಬರು ನೆಣ ಅಂತಾರೆ, ಒಬ್ಬೊಬ್ಬರು ಕೊಬ್ಬು ಅಂತಾರೆ, ಒಬ್ಬರು ಚರ್ಬಿ ಅಂತಾರೆ, ಆ ಥರ.
ನೋಡ್ತಾ ಇದ್ದೀರಲ್ಲ, ಇವಾಗ ನಾನು ಮಸಾಲ ರುಬ್ಬಿರ್ತೀನಲ್ಲ, ಆ ರುಬ್ಬಿರೋ ಮಸಾಲಾನ ನೋಡಿ ಅಷ್ಟರಲ್ಲಿ ಇದ್ದು ನೀರಿನ ಅಂಶ ಎಲ್ಲ ನೋಡಿ ಇದರಲ್ಲಿ ಕೈಮದಲ್ಲಿ ನೀರಿನ ಅಂಶ ಎಲ್ಲ ಫುಲ್ಲು ನೀಟಾಗಿ ಡ್ರೈ ಆಗಿರುತ್ತೆ ನೋಡಿ. ಈ ಥರ ಮಟನ್ ಆಗಿರಬೇಕು, ನೀಟಾಗಿ ತೊಳ್ಕೊಂಡಿರೋದು ಈ ಥರ ಹಿಂಗಿರಬೇಕು. ನೋಡ್ತಾ ಇದ್ದೀರಲ್ಲ, ಹೀಗೆ ಈ ಥರ ಡ್ರೈ ಮಾಡ್ಕೋಬೇಕು. ಯಾಕಂದರೆ ಅವಾಗ ಹಂಗೆ ತೊಳೆದ್ಬಿಟ್ಟು ತೊಳೆದಿದ ತಕ್ಷಣ ಮಸಾಲೆ ರುಬ್ಬಿಟ್ಟು ಅದ್ರಲ್ಲಿ ಹಾಕೊಂಡ್ಬಿಟ್ರೆ ತೆಳುವಾಗ್ಬಿಡುತ್ತೆ, ಕೈಮಾ ಉಂಡೆ ಕಟ್ಟೋಕ್ಕೂ ಬರಲ್ಲ, ಜೊತೆಗೆ ಎಲ್ಲ ಒಂಥರ ಇದಾಗ್ಬಿಡುತ್ತೆ, ಎಲ್ಲ ಒಡೆದೋಗ್ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ಮಸಾಲಾನ ಅದ್ರಲ್ಲಿ ಹಾಕೊಂಡ್ಬಿಡ್ತೀನಿ. ಅಷ್ಟು ಮಸಾಲೆನ ಅದಕ್ಕೆ ಹಾಕ್ಕೊಂಡು ಉಪ್ಪು ಎಲ್ಲ ಕರೆಕ್ಟಾಗಿ ಅದ ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೋಬೇಕು. ಉಪ್ಪು ಖಾರ ಎಲ್ಲ ನೋಡಿಕೊಂಡು ಕರೆಕ್ಟಾಗಿ ಹಾಕ್ಕೊಂಡ್ರೆ ಕೈಮಾ ಉಂಡೆಗೆ ಉಪ್ಪು ಖಾರ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನಾನಿಷ್ಟು ಏನಪ್ಪ ಅಂತಂದರೆ ಇಷ್ಟು ಒಂದೇ ದಿನ ಮಾಡ್ತಾ ಇರೋದನ್ನು ನಾವು ಕಾರ್ತಿಕ್ ಮಾಸದಲ್ಲಿ ಮಾಡಿರ್ಲಿಲ್ವಲ್ಲ, ಕಾರ್ತಿಕ ಮುಗೀತು. ಹಂಗಾಗಿ ನಾನು ಮುಗಿದ್ಮೇಲೆ ಇದು ಮಂಗಳವಾರದ ವಿಡಿಯೋ, ನಿನ್ನೆ ವಿಡಿಯೋ ಇದು, ನಿನ್ನೆ ಇದೆಲ್ಲ ಅಡುಗೆ ಮಾಡಿದ್ದು, ಅದನ್ನು ಹಾಕ್ತಾ ಇರೋದು. ಹಿಂದೆ ವಿಡಿಯೋದಲ್ಲಿ ಹಾಕಿದ್ದೀನಲ್ಲ ಪಾ ಭಾನುವಾರದ್ದು ಪಾಲಕ್ ಸೊಪ್ಪಿಂದು ಪಾಲಕ್ ಸೊಪ್ಪಿಂದು ಚಿಕನ್ ಬಿರಿಯಾನಿ, ಅಂದರೆ ಪ ದಮ್ ಬಿರಿಯಾನಿನ ಹಾಕಿರೋದು. ಈ ಮಸಾಲೆ ಎಲ್ಲ ಹಾಕ್ಕೊಂಬಿಟ್ಟು ಮಸಾಲೆನೆಲ್ಲ ಏನು ಮಾಡಬೇಕು ಅಂತಂದರೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಮಾಗ ಹಾಕ್ಕೊಂಬಿಟ್ಟು ಹಾಕ್ಕೊಂಡು ಕೈಮಾ ರುಬ್ಬೋದಕ್ಕೆ ಅಂತೇಳಿ ಜಾರು ಸಪ್ರೇಟ್ ಇರುತ್ತಲ್ಲ, ಆ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಅಂದರೆ ನೋಡಿಕೊಂಡು ಜಾಸ್ತಿ ಹಾಕೋಕೆ ಹೋಗ್ಬಾರ್ದು, ನುಣ್ಣಗಾಗಲ್ಲ ಅದು, ರುಬ್ಬೋದಕ್ಕೂ ಆಗಲ್ಲ. ಅದಕ್ಕೆ ಈ ಥರ ಮಾಮೂಲಿ ನೋಡಿಕೊಂಡು ಒಂದು ಸ್ವಲ್ಪ ಮೀಡಿಯಮ್ ಆಗಿ ಹದವಾಗಿ ಅರ್ಧ ಇಲ್ಲ ಮುಕ್ಕಾಲಷ್ಟು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ರುಬ್ಬಿದ ಮೇಲೆ ಇನ್ನೊಂದು ತಟ್ಟೆಗೆ ಹಾಕೋದಕ್ಕೆ ಅಂತ ಹೇಳಿ ಆ ತಟ್ಟೆನ ಇಟ್ಕೊಂಡು ಈಗ ನಾನು ಅದಕ್ಕೆ ಇನ್ನೊಂದು ಬೌಲಲ್ಲಿ ಮಸಾಲ ರುಬ್ಬೋದಕ್ಕೆ ಅಂತ ಇಟ್ಟಿದ್ನಲ್ಲ, ಗ್ರೇವಿಗೆ ಅಂತ ಹೇಳಿದ್ನಲ್ವಾ, ಆ ಮಸಾಲಾನ ಹಾಕೊಂಡ್ಬಿಟ್ಟು ಪಾತ್ರೆನಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಅದಕ್ಕೂ ನೀರೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕ್ಕೋಬೇಕಾಗತ್ತೆ. ಅದಕ್ಕೂ ಹಾಕ್ಕೊಂಡಾದ್ಮೇಲೆ ಅದಕ್ಕೇನೆ ಉಪ್ಪು ಕೂಡ ಹಾಕೋ ಹಾಕ್ಕೊಂಡ್ಬಿಡ್ತೀನಿ. ಅದಕ್ಕೆ ಅಂದರೆ ಮಸಾಲೆಗೆ ನೋಡ್ಕೊಂಡು ಉಪ್ಪು ಹಾಕಬೇಕು. ಯಾಕಪ್ಪ ಅಂತಂದರೆ ಕೈಮಾಗೂ ಹಾಕಿರ್ತೀವಲ್ಲ, ಅದು ಮಟನ್ ಕೈಮಾಗೂ ಹಾಕ್ಬಿಟ್ಟು ಜಾಸ್ತಿ ಹಾಕ್ಬಿಟ್ಟು ಅಲ್ಲೂ ಮ ಗ್ರೇವಿಗೂ ಜಾಸ್ತಿ ಹಾಕ್ಬಿಟ್ರೆ ಉಪ್ಪಾಗೋಗುತ್ತೆ, ಚೆನ್ನಾಗಿರಲ್ಲ. ಹಂಗಾಗಿ ನೋಡ್ಕೊಂಡು ಹಾಕೋಬೇಕು. ನೋಡಿ, ಇಷ್ಟೆಲ್ಲ ಅಡುಗೆ ಮಾಡೋವಾಗಂತೂ ಎಷ್ಟು ಪಾತ್ರೆಗಳು ಬೀಳುತ್ತೆ ಅಂತಂದರೆ ತುಂಬ ಪಾತ್ರೆನೇ ಬೀಳುತ್ತೆ. ಎಲ್ಲ ಕ್ಲೀನ್ ಮಾಡ್ತಾನೆ ಇರಬೇಕಂದ್ರೆ ಐಟಮ್ಗಳು ಜಾಸ್ತಿ ಆದಂಗೆ ಜಾಗನೂ ಕೂಡ ಅಷ್ಟೇ ಇಕ್ಕಟ್ಟು ಕೂಡ ಆಗುತ್ತೆ, ಶೆಲ್ಫ್ ಮೇಲೆಲ್ಲ ಇಟ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಕೂಡ. ಹಂಗೆ ಪಾತ್ರೆನೂ ಕೂಡ ಅಷ್ಟೇ ಪಾತ್ರೆ ಬೀಳುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ಮಟನ್ ಕೈಮಾಗೆ ಈ ಥರ ಎಲ್ಲ ಈಗ ರುಬ್ಬಿತ್ತಾಗಿತ್ತು, ಮಸಾಲೆಗೂ ಆಯಿತು, ಕಾಯಿ ಟೊಮೊಟೊ ಅದಕ್ಕೂ ಕೂಡ ರುಬ್ಬಿ ಹಾಕ್ತಾ ಇದ್ದೀನಿ. ಅದಾದಮೇಲೆ ಇವಾಗ ನಾನು ಈಗ ಕೈಮನು ಕೂಡ ಎಲ್ಲ ಫುಲ್ಲು ರುಬ್ಬಿ ರುಬ್ಬಿ ಹಾಕೊಂಡ್ಬಿಡ್ತೀನಿ. ನೋಡ್ತಾ ಇದ್ರಲ್ಲ, ಅದು ಮೆಣಸಿನ್ಕಾಯಿ ನಾನು ಏನಕ್ಕೆ ಇಟ್ಕೊಂಡಿದ್ದೀನಿ ಅಂದರೆ ಚಿಲ್ಲಿ ಚಿಕನ್ಗೆ ಅಷ್ಟು ಮೆಣಸಿನ್ಕಾಯಿ ಬೇಕು, ಹಂಗಾಗಿ ನಾನು ಅಷ್ಟು ಮೆಣಸಿನ್ಕಾಯಿನ ಇಟ್ಕೊಂಡಿದ್ದೀನಿ.
ಅಂದರೆ ಏಳರಿಂದ ಒಂದು ಎಂಟರಿಂದ ಹತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಯಾವುದು ಜಾಸ್ತಿ ಇರುತ್ತೋ ಅದು ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲ ಖಾರ ಕಡಿಮೆ ಇತ್ತು ಅಂದರೆ ಇನ್ನೊಂದು ಎರಡು ಮೂರು ಎಕ್ಸ್ಟ್ರಾನೇ ಹಾಕ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇದು ಕೈಮಾ ಗ್ರೇವಿಗೆ ಇದು ಮಸಾಲ ರೆಡಿ ಮಾಡಿರೋದು. ಅಂದರೆ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇದಕ್ಕೆ ಜಾಸ್ತಿ ನೀರು ಹಾಕ್ಕೋಬಾರ್ದು, ಗಟ್ಟಿ ಇದ್ರೇ ಸರಿ ಹೋಗುತ್ತೆ. ತೀರಾ ನೀರು ಹಾಕೋದ್ರೆ ಚೆನ್ನಾಗಿರಲ್ಲ. ಹಂಗಾಗಿ ನೋಡ್ತಾ ಇದ್ದೀರಲ್ಲ, ಈಗ ಕೈಮಾನ ರುಬ್ಕೋತಾ ಇದ್ದೀನಿ ನೋಡಿ. ಈ ರೀತಿ ನೀಟಾಗಿ ಅಂದರೆ ಪ್ರೆಸ್ ಮಾಡಿ ಇಟ್ಕೊಂಡಿರಬೇಕು, ಯಾಕಂದರೆ ಮಟನ್ನ ರುಬ್ಬೋದಲ್ವ, ಹಂಗಾಗಿ. ಮಟನ್ ಕೈಮಾಗಂದರೆ ಅಲ್ಲೇ ಓಡ್ಕೊಡ್ತಾರೆ, ಸಣ್ಣ ಸಣ್ಣದಾಗಿ ಕಟ್ ಮಾಡಿರ್ತಾರೆ. ಇಲ್ಲಿ ನೋಡ್ಕೊಂಡು ಮೀಡಿಯಮ್ ಆಗಿರುತ್ತಲ್ಲ ಅದನ್ನು ರುಬ್ಕೊಳ್ಳೋದು ನೋಡಿ. ಈ ರೀತಿಯಾಗಿ ನುಣಗಾಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ನೋಡಿಕೊಂಡು ರುಬ್ಕೋಬೇಕಾಗತ್ತೆ ಮೀ ನೀಟಾಗಿ. ಅಂದರೆ ತೀರ ನುಣ್ಣಗೂ ರುಬ್ಬಾರ್ದು, ತೀರ ದಪ್ಪ ದಪ್ಪನೂ ಇರಬಾರ್ದು, ಮೀಡಿಯಮ್ ಆಗಿ ರುಬ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿ ರುಬ್ಕೊಬೇಕು. ಇವಾಗ ನೋಡಿ ಇಷ್ಟು ಅಂದರೆ ಏನೇನು ಎಷ್ಟೆಷ್ಟು ಹಾಕ್ತೀನಿ ಮೆಜರ್ಮೆಂಟು ನಾನು ಕೈಮಾ ಉಂಡೆ ನೀವು ಮಾಡ್ಕೊಳ್ಬೇಕು ಅಂತಂದರೆ ಹಿಂದಿನ ವಿಡಿಯೋದಲ್ಲಿ ಇರುತ್ತೆ, ನೀವು ಕೂಡ ನೋಡ್ಕೊಂಡು ಮಾಡ್ಕೊಳ್ಳಿ. ತುಂಬ ಅಂದರೆ ಈಸಿಯಾಗೂ ಕೂಡ ಮಾಡ್ ಮಾಡ್ಕೊಳ್ಳೋದು. ನೋಡಿ ಈಗ ನಾನೊಂದು ಜಜ್ಜಿ ಮೆಣಸಿನ್ಕಾಯಿನ ಜಜ್ಜಿ ಹಾಕೋತಾ ಇದ್ದೀನಿ ಎಣ್ಣೆ ಇಕ್ಕೊಂಬಿಟ್ಟು ಚಿಕನ್ ಫ್ರೈ ಮಾಡ್ಕೊಳ್ಳೋದಕ್ಕೆ, ಅದೇ ಚಿಲ್ಲಿ ಚಿಕನ್ ಮಾಡೋದಕ್ಕೆ ಅಂತ ಹೇಳಿ ನಾನು ಎಣ್ಣೆ ಕಾದ್ಮೇಲೆ ನಾನು ಮೆಣಸಿನ್ಕಾಯಿನ ಹಾಕೊಂಡ್ಬಿಡ್ತೀನಿ. ಕುಟ್ಕೊಂಡಿದ್ದೀನಿ ನಾನು ಏನ್ರಲ್ಲಾದ್ರೂ. ಅಂದರೆ ನೀವು ಕುಟಾಣಿ ಇದ್ರೆ ಕುಟಾಣಿನಲ್ಲಿ ಕುಟ್ಕೊಳ್ಳಿ, ತುಂಬ ಈಸಿ ಕೂಡ ಚೆನ್ನಾಗೂ ಇರುತ್ತೆ. ಮಿಕ್ಸಿನಲ್ಲೇನು ಗ್ರೈಂಡ್ ಮಾಡೋಕ್ಕೆ ಹೋಗಬೇಡಿ, ಈ ಥರ ಕುಟ್ಕೊಳ್ಳಿ. ನಾನೇನು ಮಾಡಿದ್ದೀನಿ, ಸುಮ್ಮನೆ ಒಂದು ಕವರ್ ಮೇಲೆ ಹಾಕೊಂಡ್ಬಿಟ್ಟು ಲತೋಡಿನಲ್ಲಿ ಲಟ್ಸೋದಿರುತ್ತಲ್ಲ ಅದ್ರಲ್ಲಿ ಹಾಕ್ಬಿಟ್ಟು ಬಡ್ದ್ಬಿಟ್ಟು ಹಾಕ್ಬಿಟ್ಟಿದ್ದೀನಿ. ನೀವು ಕೂಡ ಹಾಕ್ಕೊಬೋದು. ಈ ಥರ ಕುಟ್ಟ ಕುಟ್ಟ ಕಲ್ಲು ಬರುತ್ತಲ್ಲ ಅದ್ರಲ್ಲಿ ಕುಟ್ಕೊಂಡು ಹಾಕ್ಕೊಳ್ಳಿ. ನೋಡಿ ಇವಾಗ ನಾನು ಕೈಮಾ ಉಂಡೆನ ಉಂಡೆ ಕಟ್ಕೋತಾ ಇದ್ದೀನಿ ಈ ಥರ. ನೋಡಿ ಇಷ್ಟೇ, ಬೇಗ ಬೇಗ ಪಟ ಪಟ ಅಂತ ಕಟ್ಟಿ ಕಟ್ಟಿ ಇಟ್ಕೊಂಡು ಈಗ ಮಸಾಲೆ ಎಲ್ಲ ಚೆನ್ನಾಗಿ ಕುದ್ಮೇಲೆ ನೀವು ಸಣ್ಣ ಉರಿ ಇಟ್ಕೊಂಡು ಕೈಮಾ ಉಂಡೆನ ಹಾಕ್ಬಿಟ್ಟು ಸಣ್ಣ ಉರಿನ ಬಿಟ್ಬಿಡ್ಬೇಕು. ನೋಡಿ ಈ ರೀತಿಯಾಗಿ ಕಟ್ಕೊಬೇಕು ಬೇಗ ಬೇಗ. ದಪ್ಪ ಏನಪ್ಪ ಅಂತಂದರೆ ದಪ್ಪ ಸಣ್ಣ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ, ಕಟ್ಕೊಳ್ಳಿ ನೀವು. ನೋಡ್ತಾ ಇದ್ದೀರಲ್ಲ ಹಿಂಗ ಎಷ್ಟು ಅಂತಂದರೆ ಇಷ್ಟು ಅಡುಗೆನೂ ಮಾಡೋ ಅಷ್ಟರಲ್ಲಿ ಹಿಂಗೆ ಅಂತಂದರೆ ಅಂದರೆ ಬೇಗ ಬೇಗನೆ ಮಾಡ್ಕೊಳ್ಬೋದು. ನೋಡಿ ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಅದ್ರಲ್ಲಿ ಹಾಕ್ಕೊಂಡ್ಬಿಟ್ಟೆ ಚಿಕನ್ಗೆ. ನೋಡಿ ಚಿಕನ್ಗೆ ಹಾಕಿದ್ದೀನಿ. ಇದು ಕೈಮನ್ನು ಕೂಡ ಫುಲ್ಲು ಕಟ್ಬಿಟ್ಟು ಅದರಲ್ಲಿ ಹಾಕ್ಬಿಟ್ಟು ಸಣ್ಣ ಮಾಡಿ ಬಿಟ್ಬಿಟ್ಟಿದ್ದೀನಿ ಮಸಾಲೆ ಒಳಗಡೆ ಬಿಟ್ಟು. ಸಣ್ಣ ಉರಿ ಇಟ್ಬಿಡ್ಬೇಕು. ಮಿನಿಮಮ್ ಅಂದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಷ್ಟರಲ್ಲಿ ಕೂಡ ಬೇಯುತ್ತೆ. ಮುದ್ದೆಗೂ ಇಟ್ಟಿದ್ದೀನಿ, ಮಟನ್ ಸಾಂಬಾರು. ನೋಡಿ ಚಿಲ್ಲಿ ಚಿಕನ್ಗೆ ಹೇಳದ್ನಲ್ಲ, ಸೋಯಾ ಸಾಸು, ಕಾರ್ನ್ಫ್ಲೋರು ಇಷ್ಟು ಹಾಕ್ಬಿಟ್ಟು ಕದ್ರಬಿಟ್ಟು ಹಾಕ್ಬಿಡೋದು ಅಷ್ಟೇ. ಕಾರ್ನ್ಫ್ಲೋರು ಕದ್ರಿ ಹಾಕೋದು, ಕ ಚಿಲ್ಲಿದು ಇದನ್ನ ಸೋಯಾ ಸಾಸ್ ಹಂಗೆ ಹಾಕೋದು. ನೋಡಿ ಇಷ್ಟು ಕೂಡ ರೆಡಿ ಆಯಿತು. ರೆಡಿ ಆದ್ಮೇಲೆ ನೋಡಿ ನಮ್ಮ ಮಕ್ಕಳು ಸ್ಕೂಲಿಂದ ಬಂದರು. ಬಂದ್ಮೇಲೆ ತಿಂತಾಳೆ, ಅವಳು ಕೇಳಿ ಚಿಲ್ಲಿ ಚಿಕನ್ನ ಮಾಡಿಸ್ಕೊಂಡಿದ್ದು. ಈ ಥರ ಲೆಗ್ ಎಲ್ಲ ಹಿಂಗೆ ಇರಲಿ ಅಂತ ಹೇಳಿ ಹೇಳ್ಬಿಟ್ಟು ಅವಳು ಮಾಡಿಸ್ಕೊಂಡಿದ್ದು. ಈ ರೀತಿಯಾಗಿ ನೋಡ್ತಾ ಇದ್ದೀರಾ ಚಿಲ್ಲಿ ಚಿಕನ್ನು ಜೊತೆಗೆ ಮಟನ್ ಕೈಮಾ, ಮಟನ್ ಸಾಂಬಾರ್ ಯಾವ ರೀತಿ ಆಗಿದೆ ಅಂತ ಹೇಳಿ ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ.
ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಬಂದಿತ್ತು ವಿ ಅಂದರೆ ಕೈಮಾ ಮಟನ್ ಸಾಂಬಾರು ಅದೆಲ್ಲ ಅಂತಂದರೆ ತುಂಬ ಚೆನ್ನಾಗಿತ್ತು. ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದೇ ಥರ ನೋಡಿಕೊಂಡು ವಿಡಿಯೋ ನೋಡಿ ನೀವು ಕೂಡ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.